ನನ್ನ ಹೆಸರು ಅದ್ವಿತಾ ರಾಘವೇಂದ್ರ ಕುಲಕರ್ಣಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೂಡಲಗಿ. ಚರ್ಚೆಯ ವಿಷಯ: ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಗೆ ಸಮೂಹ ಮಾಧ್ಯಮಗಳು ಅನುಕೂಲವೇ? ಹೌದು, ನನ್ನ ಪ್ರಕಾರ ಇವು ಅನುಕೂಲಕರವಾಗಿವೆ. ಹೇಗೆ ಎಂಬುದನ್ನು ನಾನು ಇಲ್ಲಿ ಹೇಳುತ್ತೇನೆ. ಮೊದಲಿಗೆ ಸಮೂಹ ಮಾಧ್ಯಮಗಳೆಂದರೇನು ಎಂದು ತಿಳಿದುಕೊಳ್ಳೋಣ. ಸಮೂಹ ಮಾಧ್ಯಮವು ಪತ್ರಿಕೆಗಳು, ದೂರದರ್ಶನ, ರೇಡಿಯೋ, ಇಂಟರ್ನೆಟ್ಗಳಂತಹ ಹಲವು ಮಾಧ್ಯಮಗಳ ಮೂಲಕ ಹೆಚ್ಚಿನ ಪ್ರೇಕ್ಷಕರನ್ನ ತಲುಪುವ ಸಂವಹನ ಸಾಧನಗಳಾಗಿವೆ. ಹಾಗಾದರೆ ಶಿಕ್ಷಣ ಎಂದರೇನು ಎಂದು ತಿಳಿದುಕೊಳ್ಳೋಣ. ಸ್ವಾಮಿ ವಿವೇಕಾನಂದರ ಹೇಳಿಕೆಯಂತೆ ಶಿಕ್ಷಣವು ಒಬ್ಬ ವ್ಯಕ್ತಿಯಲ್ಲಿ ಈಗಾಗಲೇ ಇರುವ ಪರಿಪೂರ್ಣತೆಯ ಒಂದು ಅಭಿವ್ಯಕ್ತಿಯಾಗಿದೆ. ಶಿಕ್ಷಣವು ಆಧ್ಯಾತ್ಮಿಕವಾಗಿ, ನೈತಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ಕಡೆಗಳಿಂದ ಒಬ್ಬ ವ್ಯಕ್ತಿಯನ್ನ ಸದೃಢಗೊಳಿಸುತ್ತದೆ. ಈ ನಿಟ್ಟಿನಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸೂಕ್ತವಾದ ಮಾರ್ಗದರ್ಶನವನ್ನ ನೀಡುವವರಾಗಿರಬೇಕು. ಅವರ ಆಂತರಿಕ ಶಕ್ತಿಯನ್ನ ಹೊರತರಬೇಕು. ಇಂದಿನ ಯುಗವನ್ನ ನಾವು ಮಾಹಿತಿಯ ಯುಗ ಎಂದು ಕರೆಯುತ್ತೇವೆ. ಇಂದಿನ ವಿದ್ಯಾರ್ಥಿಗಳು ಪಠ್ಯಪುಸ್ತಕಗಳಿಗೆ ಮಾತ್ರ ಸೀಮಿತವಾಗಿರದೆ ಜ್ಞಾನವನ್ನ ತಂತ್ರಜ್ಞಾನದ ಮೂಲಕ ತಮ್ಮ ಕೈಗಳಲ್ಲೇ ಪಡೆಯುತ್ತಿದ್ದಾರೆ. ಡಿಜಿಟಲ್ ವಿಡಿಯೋಗಳು, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು, ಡಿಜಿಟಲ್ ಚಿತ್ರಗಳು ಇವೆಲ್ಲವುಗಳು ಈಗಿನ ವಿದ್ಯಾರ್ಥಿಗಳ ಹೊಸ ಗುರುಗಳು, ಹೊಸ ತರಗತಿಗಳಾಗಿವೆ. ಹಾಗಾದರೆ ಸಮೂಹ ಮಾಧ್ಯಮಗಳಿಂದಾಗುವ ಅನುಕೂಲಗಳನ್ನು ತಿಳಿದುಕೊಳ್ಳೋಣ. ಹಿಂದಿನ ಕಾಲದಲ್ಲಿ ನಾವು ಯಾವುದಾದ್ರೂ ಒಂದು ವಿಷಯವನ್ನ ತಿಳಿದುಕೊಳ್ಬೇಕಾದ್ರೆ ಗ್ರಂಥಾಲಯಕ್ಕೆ ಹೋಗಬೇಕಾಗ್ತಿತ್ತು. ಹಲವಾರು ಪುಸ್ತಕಗಳಲ್ಲಿ ಆ ವಿಷಯವನ್ನ ಹುಡುಕಬೇಕಾಗ್ತಿತ್ತು. ಇದರಿಂದ ಸಾಕಷ್ಟು ಸಮಯ ನಷ್ಟವಾಗ್ತಿತ್ತು. ಆದರೆ ಈಗ ಹಾಗಿಲ್ಲ. ಎಲ್ಲಿ ಬೇಕಾದರೂ, ಯಾವಾಗ ಬೇಕಾದರೂ ಸ್ವಲ್ಪ ಸಮಯದಲ್ಲಿ ಆ ವಿಷಯವನ್ನ ನಾವು ತಿಳಿದುಕೊಳ್ಳಬಹುದಾಗಿದೆ. ದೃಶ್ಯಾಧಾರಿತ ಕಲಿಕೆ. ಮನೋವಿಜ್ಞಾನಿಗಳ ಹೇಳಿಕೆಯಂತೆ ನಾವು ನೋಡಿದ್ದನ್ನ ಕೇಳಿರುವುದಕ್ಕಿಂತ ಹೆಚ್ಚಾಗಿ ನೆನಪಿಟ್ಟುಕೊಳ್ಳುತ್ತೇವೆ. ಈ ನಿಟ್ಟಿನಲ್ಲಿ ಡಿಜಿಟಲ್ ಚಿತ್ರಗಳು, ವಿಡಿಯೋಗಳು, ಪ್ಲಾಟ್ಫಾರ್ಮ್ಗಳು, ಡಿಜಿಟಲ್ ವೆಬ್ಲಿಂಗ್ಗಳು ಇವೆಲ್ಲವುಗಳು ಕಲಿಕೆಯನ್ನ ಆಕರ್ಷಕಗೊಳಿಸಿವೆ, ಶಿಕ್ಷಣವನ್ನ ಜೀವಂತಗೊಳಿಸುತ್ತಿವೆ. ಈ ಸಾಮೂಹಿಕ ಮಾಧ್ಯಮಗಳನ್ನು ಬಳಸುವಲ್ಲಿ ಯಾವುದೇ ಜಾತಿ, ಧರ್ಮ, ವಯಸ್ಸು, ಲಿಂಗ ಯಾವುದರ ಭೇದ ಭಾವವೂ ಇಲ್ಲ. ಇದನ್ನು ಯಾರು ಬೇಕಾದರೂ, ಯಾವಾಗ ಬೇಕಾದರೂ ಸುಲಭವಾಗಿ ಬಳಸಬಹುದಾಗಿದೆ. ಈ ಸಾಮೂಹಿಕ ಮಾಧ್ಯಮಗಳು ವಿದ್ಯಾರ್ಥಿಗಳಿಗೆ ಹೊಸ ವೇದಿಕೆಗಳನ್ನು ನೀಡುತ್ತಿವೆ. ಇದರಿಂದ ವಿದ್ಯಾರ್ಥಿಗಳಲ್ಲಿ ಕೌಶಲ್ಯವೂ ಸಹ ಹೆಚ್ಚಾಗ್ತಾ ಇದೆ. ಅವರ ಮಾತನಾಡುವ ಕೌಶಲ್ಯ, ಬರವಣಿಗೆಯ ಕೌಶಲ್ಯ ಇವೆಲ್ಲವೂ ಸಹಿತ ಹೆಚ್ಚಾಗುತ್ತಾ ಇದೆ. ಈ ಸಾಮೂಹಿಕ ಮಾಧ್ಯಮಗಳಲ್ಲಿ ನಾವು ಶಿಕ್ಷಣ ಮಾತ್ರವಲ್ಲದೆ ಇನ್ನು ಹಲವು ವಿಷಯಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಉದಾಹರಣೆಗೆ ಚಿತ್ರ ಬಿಡಿಸುವುದು, ಅಡುಗೆಯನ್ನು ಮಾಡುವುದು, ಹೀಗೆ ಹಲವು ವಿಷಯಗಳನ್ನು ತಿಳಿದುಕೊಳ್ಳುವುದರ ಮೂಲಕ ವಿದ್ಯಾರ್ಥಿಗಳ ದೃಷ್ಟಿಕೋನ ವಿಶಾಲವಾಗುತ್ತಿದೆ. ವಿದ್ಯಾರ್ಥಿಗಳ ಕೌಶಲ್ಯವೂ ಸಹ ಹೆಚ್ಚುತ್ತಾ ಇದೆ.
ಇಂದಿನ ವಿದ್ಯಾರ್ಥಿಗಳು ಗುರುಗಳೊಂದಿಗೆ ಡಿಜಿಟಲ್ ಗುರುಗಳನ್ನು ಸಹ ಹೊಂದಿದ್ದಾರೆ. ಉದಾಹರಣೆಗೆ ಯೂಟ್ಯೂಬ್ ವಿಡಿಯೋಗಳು, ಆನ್ಲೈನ್ ಕೋರ್ಸ್ಗಳು, ಇವೆಲ್ಲವುಗಳು ವೈಯಕ್ತಿಕ ಕಲಿಕೆಯ ವೇಗವನ್ನು ಹೆಚ್ಚುತ್ತಾ ಇವೆ. ತಮಗೆ ತಿಳಿಯದ ವಿಷಯಗಳನ್ನು ವಿದ್ಯಾರ್ಥಿಗಳು ಯಾವಾಗ ಬೇಕಾದರೂ ಇವುಗಳ ಮೂಲಕ ನೋಡಬಹುದಾಗಿದೆ. ಇಷ್ಟೆಲ್ಲ ತಿಳಿದ ನಂತರ ನನ್ನ ವಿರೋಧಿಗಳು ಹೇಳಬಹುದು, ಈ ಸಾಮೂಹಿಕ ಮಾಧ್ಯಮಗಳು ಸಮಯವನ್ನ ನಷ್ಟ ಮಾಡುತ್ತವೆ, ಅಸತ್ಯ ಮಾಹಿತಿಯನ್ನ ಹೊರಡಿಸುತ್ತವೆ, ಹೀಗೆಲ್ಲ ಅವರು ಹೇಳಬಹುದು. ಆದರೆ ನಾವು ಇದನ್ನ ಸರಿಯಾಗಿ ಗಮನಿಸಿ ನೋಡಿದ್ರೆ ಇಲ್ಲಿ ತಪ್ಪು ಇರುವುದು ಸಾಮೂಹಿಕ ಮಾಧ್ಯಮಗಳಲ್ಲ, ಅದನ್ನು ಬಳಸುವ ಕೈಗಳಲ್ಲಿ. ಕರ್ನಾಟಕದ ಪ್ರತಿಯೊಂದು ಶಾಲೆಯಲ್ಲೂ ಒಂದಾದ್ರೂ ಒಂದು ಕಂಪ್ಯೂಟರ್ ಇದ್ದೇ ಇರುತ್ತದೆ. ಒಂದಾದ್ರೂ ಒಂದು ಪತ್ರಿಕೆಯನ್ನ ಅವರು ತರಿಸೇ ತರಿಸ್ತಾರೆ. ಶಿಕ್ಷಕರೆಲ್ಲರೂ ಮೊಬೈಲನ್ನ ಹೊಂದೇ ಇದ್ದಾರೆ. ತಮಗೆ ತಿಳಿಯದ ವಿಷಯಗಳನ್ನ ಅವರು ಇದರಲ್ಲಿ ಹುಡುಕೇ ಹುಡುಕಿರ್ತಾರೆ. ಇದರಲ್ಲಿ ಯಾವುದೇ ಸಂಶಯವೂ ಇಲ್ಲ. 2 ವರ್ಷಗಳ ಕಾಲ ಅಂದ್ರೆ ಕೊರೋನಾ ಸಂದರ್ಭದಲ್ಲಿ ಮನೆಯಲ್ಲಿ ಬೆಚ್ಚಾಗಿ ಕುಳಿತ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಹಿಂದುಳಿಯದಂತೆ ಮಾಡಿದ್ದು ಈ ಸಮೂಹ ಮಾಧ್ಯಮಗಳೇ, ಈ ಆನ್ಲೈನ್ ತರಗತಿಗಳೇ. ಮೊನ್ನೆ ತಾನೇ ನಾನು ಓದಿದ ಪ್ರಕಾರ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಗುಡುಗೂರಿನಲ್ಲಿ ಹೊಸ ಶಿಕ್ಷಕ ರೋಬೋವನ್ನ ಪರಿಚಯಿಸಲಾಗಿದೆ. ಆ ಜಿಲ್ಲೆಯ ಪ್ರತಿಯೊಂದು ಶಾಲೆಗೂ ಅವುಗಳನ್ನ ನೀಡುವ ಗುರಿಯನ್ನ ಅವರು ಹೊಂದಿದ್ದಾರೆ. ಇಷ್ಟೆಲ್ಲ ಸಮೂಹ ಮಾಧ್ಯಮಗಳು ಮುಂದುವರೆದಿವೆ. ಇವುಗಳನ್ನು ನಾವು ಸರಿಯಾಗಿ ಬಳಸಬೇಕು. ಈಗ ಚಾಕುವನ್ನು ಅಡುಗೆ ಮನೆಯಲ್ಲಿ ಬಳಸಿದ್ರೆ ಅದು ಅನುಕೂಲಕರ. ಅದೇ ಚಾಕುವು ತಪ್ಪು ಕೈಯಲ್ಲಿ ಹೋದ್ರೆ ಅದು ಅಪಾಯಕರ. ಇದೇ ರೀತಿ ಸಮೂಹ ಮಾಧ್ಯಮಗಳು ಸಹ ಅವುಗಳನ್ನ ಸೂಕ್ತವಾದ ಮಾರ್ಗದರ್ಶನ ಹಾಗೂ ಸರಿಯಾಗಿ ಬಳಸಿದ್ರೆ ಅವು ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯು ಹೊಸ ಎತ್ತರಕ್ಕೆ ತಲುಪುತ್ತದೆ. ಆದ್ರಿಂದ ಸಮೂಹ ಮಾಧ್ಯಮಗಳು ವಿದ್ಯಾರ್ಥಿಗಳ ಶತ್ರುಗಳಲ್ಲ, ಅವು ಜ್ಞಾನಾರ್ಜನೆಯ ಶಕ್ತಿ ಕೇಂದ್ರಗಳಾಗಿವೆ. ಅವುಗಳನ್ನ ನಾವು ಸರಿಯಾಗಿ ಬಳಸಿಕೊಳ್ಬೇಕು ಎಂದು ಹೇಳುತ್ತಾ, ಆದ್ರಿಂದ ಹೌದು, ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯಲ್ಲಿ ಸಮೂಹ ಮಾಧ್ಯಮಗಳು ಅನುಕೂಲವು ಎಂದು ಹೇಳುತ್ತಾ ನನ್ನ ಚರ್ಚೆಯನ್ನ ಮುಗಿಸುತ್ತೇನೆ. ಧನ್ಯವಾದ.